ಕಾಡಾನೆಯೊಂದು ಹಾಡಹಗಲೇ ನಿರ್ಭೀತಿಯಿಂದ ರಾಷ್ಟ್ರೀಯ ಹೆದ್ದಾರಿಯನ್ನ ದಾಟಿ ಕಾಡಿನ ಹಾದಿ ಹಿಡಿದ ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಉದನೆ ಸಮೀಪ ನಡೆದಿದೆ. ರಾಷ್ಟ್ರೀಯ ಹೆದ್ದಾರಿ ಮಂಗಳೂರು ಬೆಂಗಳೂರು ಇದರ ಉದನೆ ಸಮೀಪದ ಕಲಪಾರು ಎಂಬಲ್ಲಿ ಈ ಘಟನೆ ನಡೆದಿದ್ದು, ಕಲಪಾರು ಸಮೀಪದ ಹೆದ್ದಾರಿ ದಾಟಿ ಆನೆ ಪುತ್ತಿಗೆ ಕಾಡಿಗೆ ಹೆಜ್ಜೆ ಹಾಕಿದೆ. ಸ್ಥಳೀಯರು ಕಾಡಾನೆ ಹೆದ್ದಾರಿ ದಾಟುತ್ತಿರುವ ದೃಶ್ಯಗಳನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಜನವಸತಿ ಇರುವ ಪ್ರದೇಶದಲ್ಲಿ ಈ ರೀತಿ ಕಾಡಾನೆಗಳು ನುಗ್ಗುತ್ತಿರುವುದು ಸ್ಥಳೀಯರ ಆತಂಕಕ್ಕೂ ಕಾರಣವಾಗಿದೆ.
ಈರ್ ಬಲಿ ಈರ್ ಗಾಡಿನ ದಾರ ಬೋಡ್ಚಿ ಮಾರ್ರೆ. ಬಕ್ಕಾಳೆ ಬಕ್ಕಾಳೆ.
ಆ ಈರೆಗ್.
ಆರ ಆ ಗಾಡಿ ಉಂಟು. ಏ ಈ ನಿಂತ್ಕೊಳ್ಳೆ ಮಾರ್ರೆ. ನೀ ಪಕ್ಕ ಗಡ ಪರಾಪ್ ಜೈಕ್.
ಹಾಂ.
ಒಂದೇ ಒಂದೇ. ಆ ಉಳಿ ಆಶೀರ್ವಾದ.